ಸಗಣಿ ಹಾಕ ತಕ ಹಿಡ್ಕೊಳಪ್ಪ, ಸತ್ತ ಹಿಡ್ಕ.
ಮೇವು ತಿಂತತ್ತಾ?
ಇಲ್ಲೇನಮ್ಮ.
ಮೇವು ತಿನ್ನಲ್ಲ ಇನ್ನ, ಬರೀ ಹಾಲು ಕುಡ್ದೆ ಹಾಲು ಕರಿತೈತೆ.
ಹ್ಞೂ ಹ್ಞೂ
ಗ್ರೇಟ್ ಅಲ್ಲಮ್ಮ.
ಏ ನಾ ಮಾಡೋದು ಏನೈತಪ್ಪ?
ಇದು ಒಂದು ತಿಂಗಳ ಮೇಲೆ ಎಷ್ಟು ದಿನದ ಕರು?
ಎರಡು ದಿನ.
ಒಂದು ತಿಂಗಳ ಮೇಲೆ ಎರಡು ದಿನದ್ದಾಗ.
ಇವತ್ತಿಗೆ ಎರಡು ದಿನ.
ಹಾಂ ಹಾಂ. ಸ್ನೇಹಿತರೆ ನೋಡಿ, ಇದು ಒಂದು ತಿಂಗಳ ಮೇಲೆ ಎರಡು ದಿನದ ಕರು ಹಾಲು ಕೊಡುತ್ತೆ ಅಂದರೆ ಎಂಥ ವಿಸ್ಮಯ ಇರಬೇಕು ಈ ಪ್ರಪಂಚದಲ್ಲಿ. ನೋಡಿ ನೋಡಿ, ಹಾಲು ಬರ್ತಾ ಇದೆ, ಅನಗ್ತಾ ಇದೆ. ಡೈಲಿ ಅರ್ಧ ಲೀಟ್ರ್ ಕೊಡುತ್ತಂತಿದು, ಬೆಳಿಗ್ಗೆ ಅರ್ಧ, ಸಾಯಂಕಾಲ ಅರ್ಧ. ನೋಡಿ ಸ್ನೇಹಿತರೆ, ಈ ಥರ ಬರ್ತಾ ಇದೆ. ಎಂಥ ವಿಸ್ಮಯ ಇರಬೇಕು. ಹನ್ನೆರಡು ಗ್ರಾಮದಲ್ಲಿ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ನಿರಂಜನ ಮೂರ್ತಿಯವರ ಮನೆಯಲ್ಲಿ ಅವರ ಧರ್ಮಪತ್ನಿ ಲತಾ ಅವರು ಮನೆಯಲ್ಲಿ ಹಾಕಿರ್ತಕ್ಕಂಥ ಕರು ಇದು. ತಾಯಿ ನಮ್ಮಮ್ಮ, ಶುಭವಾಗಲಿ.